ಆಯ್ತು, ವಿಕ್ಟ್ರಿ ಸಿಂಬಲ್ ತೋರಿಸಿ.
ಲಾಯರ್ ಟೀಮ್ ಅವರು ಗೆದ್ದಿದ್ದಾರೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರಪ್ರಥಮ ಬಾರಿಗೆ ಇದು ಒಂದು 4-5 ದಿನದಲ್ಲಿ ಪ್ಲ್ಯಾನ್ ಮಾಡಿದ್ದು ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಬೇಕು ಅಂತ. ಬಹುಶಃ ತಮಗೆಲ್ಲ ತಿಳಿದಿರಂತೆ ಮಾಧ್ಯಮ ಕ್ಷೇತ್ರ, ಪೊಲೀಸ್ ಇಲಾಖೆ, ವಕೀಲರ ಕ್ಷೇತ್ರ ಮತ್ತು BBMP ಈ ನಾಲ್ಕು ಬೆಂಗಳೂರಿನ ನಾಗರಿಕರಿಗೆ ಅಂದರೆ ಒಂದು ಸೇವೆ ಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ನಾಡು ನುಡಿಗೆ ಸೇವೆ ಸಲ್ಲಿಸಿದವರು ಮತ್ತು ಪ್ರತಿಯೊಂದರಲ್ಲೂ ಅಷ್ಟೇ ನಾವು ಮಹಾನಗರ ಕ್ಷೇಮಾಭಿವೃದ್ಧಿ ಸಂಘ ಕೆಲಸ ಮಾಡ್ತಾಯಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಒಂದು ಅಪ್ಪು ಲೆದರ್ ಬಾಲ್ ಟೂರ್ನಿಮೆಂಟ್ನ ಮಾಡಿದ್ವಿ. 4 ತಂಡಗಳು ಭಾಗವಹಿಸಿತ್ತು. ಅದರಲ್ಲಿ ಪ್ರಥಮ ಬಹುಮಾನನ ವಕೀಲರ ಸಂಘ ತೊಗೊಂಡಿದೆ, ಎರಡನೇ ದ್ವಿತೀಯ ಬಹುಮಾನನ ಮಾಧ್ಯಮ ಮಿತ್ರ ಬಳಗದವ್ರು ತೊಗೊಂಡಿದ್ದಾರೆ. ತುಂಬ ಕ್ರೀಡೆ ತುಂಬ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದ್ವಿ. ನಮಗೂ ತೃಪ್ತಿ ತಂದಿದೆ, ಸಮಾಧಾನ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ. ನಿಮ್ಮೆಲ್ಲರೂ ಸಹಕಾರ ಹಿಂಗೆ ಇರಲಿ. ಧನ್ಯವಾದಗಳು.